ದಾನಶೂರ ಯುಧಿಷ್ಠಿರ ಅನ್ಬೇಕಂತೆ. ಯಾಕೆ ಅನ್ಬೇಕು? ಈ ಅಶ್ವಮೇಧ ಯಾಗ, ರಾಜಸೂಯ ಎಲ್ಲ ಮಾಡಿದಾಗ ಅವನಷ್ಟು ದಾನ ಯಾರೂ ಕೊಟ್ಟೇ ಇಲ್ಲ ಅಂತ ಒಂದು ವಿಷಯ ಬರುತ್ತೆ. ಯಾಕೆಂದ್ರೆ ಈ ಇವನಿಗೆ ಕೃಷ್ಣ ಈ ಯುಧಿಷ್ಠಿರನಿಗೆ ಅಹಂಕಾರವನ್ನು ಇಳಿಸ್ಬೇಕು ಅಂತ ಒಂದು ಸಂದರ್ಭದಲ್ಲಿ ಹೊರಡ್ತಾನೆ. ಇವನು ಕೃಷ್ಣನ ಹತ್ರ ಬರ್ತಾನೆ ಯುಧಿಷ್ಠಿರ. ಯುಧಿಷ್ಠಿರ ಸ್ವಲ್ಪ ಹತ್ತು ಮೆಟ್ಲು ಮೇಲೆ ಇರ್ತಾನೆ, ಕೃಷ್ಣ ಕೆಳಗಿದ್ದಾನೆ. ಯಾಕಿಷ್ಟು ಅಹಂಕಾರ ಈ ಯುಧಿಷ್ಠಿರನಿಗೆ ಅಂದ್ರೆ, ಅವನು ಹೇಳ್ತಾನೆ, ನಾನು ಮಾಡೋದನ್ನ ಯಾರು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಎಲ್ಲ ಮಾಡ್ಬಿಟ್ಟಿದ್ದೀನಿ ಅಂತ ಯುಧಿಷ್ಠಿರ ಅಂತಾನೆ. ವಸ್ತುತಃ ಧರ್ಮರಾಜ ಅವನು, ಧರ್ಮಾಂಶ ಸಂಭೂತ, ಯಮಧರ್ಮರಾಯನ ಅವತಾರ. ಅವನಿಗೆ ಅಹಂಕಾರ ಬಂದ್ಬಿಟ್ಟಿದೆ. ಯಾಕೆಂದ್ರೆ ಈ ಭೂಮಂಡಲದಲ್ಲಿ ನಂತರ ರಾಜಸೂಯ ಯಾಗ ಯಾರು ಮಾಡಲ್ಲ, ಸಾಧ್ಯನೂ ಇಲ್ಲ, ದಾನ ಮಾಡ್ಲಿಕ್ಕೂ ಸಾಧ್ಯ ಇಲ್ಲ ಅಂತ. ಅದಕ್ಕೆ ಯಾಕೆ ಅಂತ, ಯಾಕೆಂದ್ರೆ ನಿಜವಾಗ್ಲೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಒಪ್ಕೊಳ್ಳೇಬೇಕು. ಯಾಕೆಂದ್ರೆ ಭೀಮ ಜೊತೆಗಿರ್ತಾನೆ, ಅರ್ಜುನ ಜೊತೆಗಿರ್ತಾನೆ, ಈ ತರದ ಸಹಕಾರ ಯಾರು ಕೊಡ್ಲಿಕ್ಕೆ ಸಾಧ್ಯ? ಭೀಮ ಇದಾನಲ್ಲಿ, ಅರ್ಜುನ ಇದ್ದಾನೆ. ಹಾಗಾಗಿ ದಾನ ನನ್ನಷ್ಟು ಯಾರೂ ಕೂಡ ಮಾಡ್ಲೇ ಇಲ್ಲ ಅನ್ನೋದು ತುಂಬಾ ತುತ್ತ ತುದಿಲಿರತ್ತೆ ಅವನಿಗೆ ಅಹಂಕಾರ. ಕೃಷ್ಣ ನಗ್ತಾನೆ ನಗ್ತಾನೆ, ಅವಾಗ ಒಂದು ಮಾತು ಹೇಳ್ತಾನೆ ಅವನಿಗೆ, ಹೌದೌದು ನಿಂಥರ ದಾನಶೂರ ನಾನು ನೋಡ್ಲೇ ಇಲ್ಲ ಅಂತ. ಕರ್ಣ ಇನ್ನೊಬ್ಬ ಇದ್ದಾನೆ, ಹೇಳ್ಬೋದಿತ್ತು, ಆದ್ರೆ ಹೇಳಲಿಲ್ಲ. ನಿನ್ನಂಥ ದಾನಶೂರ ನಾನು ನೋಡ್ಲೇ ಇಲ್ಲ ಅಂತ. ಇದು ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಈ ಸುಯಜ್ಞನಿಗೂ ಅದಕ್ಕೊಂದು ಲಿಂಕ್ ಇದೆ, ಅದಕ್ಕೋಸ್ಕರ. ನಿಂಥರ ದಾನಶೂರ ಯಾರೂ ಇಲ್ಲ ಅಂತ ಕೃಷ್ಣ ಅಂದ. ಅಂದ ಕೂಡಲೇ ಮೊದಲೇ ಹತ್ತನೇ ಮೆಟ್ಲಲ್ಲಿದ್ದ, ಮೇಲಕ್ಕೆ ಇನ್ನೊಂದು ಇಪ್ಪತ್ತು ಮೆಟ್ಲು ಮೇಲಕ್ಕೆ ಹೋದ, ಅಷ್ಟು ಅಹಂಕಾರ ಬಂದ್ಬಿಡುತ್ತೆ. ಅದಕ್ಕೆ ದಾನ ಎಲ್ಲ ಮಾಡಾಯ್ತಲ್ಲ, ನಿನ್ ಕೆಲಸ ಮುಗ್ದಾಯ್ತಲ್ಲ, ನನ್ ಜೊತೆ ಸ್ವಲ್ಪ ತಿರುಗಾಡ್ಕೊಳ್ಳಿಕ್ ಹೋಗೋಣ ಬಾ ಅಂತ ಕರೆದಂತೆ ಕೃಷ್ಣ. ಅಷ್ಟೇ ತಾನೆ, ತಿರುಗಾಡ್ಲಿಕ್ಕೆ ನನಗೂ ಸಂತೋಷ, ನಿನ್ ಜೊತೆ ತಾನೇ ಬರ್ತೀನಿ ಅಂತ ಒಪ್ಕೊಂಡ. ಆಮೇಲೆ ಸ್ವಲ್ಪ ತಿರುಗದಂತೆ, ಸ್ವಲ್ಪ ಎರಡು ಹೆಜ್ಜೆ ಮುಂದಿಟ್ಟವನು ವಾಪಸ್ಸು ತಿರುಗದ. ಅಲ್ಲ ಕೃಷ್ಣ, ರಾಜ್ಯ ನೋಡ್ಕೊಳ್ಳೋರು ಯಾರು? ನಾನ್ ರಾಜ, ನಾನ್ ಇಲ್ದೇ ಇದ್ರೆ ಇದು ಹೇಗ್ ನಡೆಯತ್ತೆ? ಅಯ್ಯೋ ಅದು ನಿನ್ ತಮ್ಮಂದ್ರು ನೋಡ್ಕೊಂತಾರೆ, ಭೀಮ ಇದ್ದಾನೆ, ಅರ್ಜುನ ಇದ್ದಾನೆ, ಇಬ್ರು ನೋಡ್ಕೊಳ್ತಾರೆ, ನೀನೇನ್ ವಿಚಾರ ಮಾಡ್ಬೇಡ, ನನ್ ಜೊತೆ ಬಾ ತಿರ್ಗಾಡ್ಲಿಕ್ಕೆ ಅಂತ ಹೇಳ್ತಾನೆ. ಸರಿ ಅಂತ ಕರ್ಕೊಂಡು ಯುಧಿಷ್ಠಿರನ್ನ ಕರ್ಕೊಂಡು ಹೋಗ್ತಾನೆ. ಸೀದಾ ಎಲ್ಲಿ ಬರ್ತಾನೆ? ಭೂಮಂಡಲದೆಲ್ಲ ತಿರುಗಿಸಿ ನೋಡು, ಇವ್ರು ಯಾರು ನಿಂತರ ದಾನ ಮಾಡ್ತಾ ಇಲ್ಲ ನೋಡು, ತುಂಬಾ ಕಡಿಮೆ ದಾನ ಕೊಡ್ತಾರೆ, ಇವ್ರು ಕಡಿಮೆ, ಅವ್ರು ಕಡಿಮೆ, ಎಲ್ಲ ಇನ್ನೂ ಜಾಸ್ತಿ ಎಲ್ಲ ಉಬ್ಬಿಸ್ದ. ಕೊನೆಗೆ ಒಂದು ಮನೆಗೆ ಕರ್ಕೊಂಡು ಹೋಗ್ತಾನೆ. ಅದ್ ಎಲ್ಲಿ? ವಾಮನ ಏನಿದ್ದಾರೆ, ವಾಮನನ ಮನೆಗೆ ಅಂದ್ರೆ ಬಲಿಚಕ್ರವರ್ತಿ ಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರಂತೆ. ಬಲಿಚಕ್ರವರ್ತಿ ಸ್ಥಾನಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ನಿಲ್ಲಿಸ್ದ. ಯಾರ ಮನೆಗೆ ಗೊತ್ತು ಅವಶ್ಯ, ಬಲಿ ಬಲಿ ಮನೆಗೆ ಬಂದಿದೀವಿ. ಇವನು ಬಾಗ ಗೊತ್ತಾ? ಗೊತ್ತು ಗೊತ್ತು, ವಾಮನ ಗೊತ್ತು. ಹೌದಾ, ನಾವು ಒಳಗಡೆ ಹೋಗೋಣ ಅಂತ. ಅಷ್ಟೊತ್ತಿಗೆ ವಾಮನ ಒಂದ್ ನಿಮಿಷ ನಿಂತ್ಕೊಳ್ಳಿ ಅಂತ ಅಂದಂತೆ. ಆಯ್ತು, ನಿಂತ್ಕೊಂಡು.
ಇವ್ರು ಯಾರು ಪರಿಚಯ ಆಗ್ಲಿಲ್ಲ ಅನ್ನಂತೆ ವಾಮನ. ಯಾರಿಗೆ? ಇವನು ಬಂದ ಯುಧಿಷ್ಠಿರನ ಬಗ್ಗೆ. ಆವಾಗ ಕೃಷ್ಣನಂತೆ, ಅಯ್ಯೋಯ್ಯೋ ಇವ್ರ ಬಗ್ಗೆ ನಿಮಗ್ ಗೊತ್ತಿಲ್ವಾ, ಇವರು ಅಖಂಡ ಭೂಮಂಡಲ ಅಧಿಪತಿಗಳು, ಇವ್ರ ಥರ ದಾನ ಯಾರು ಮಾಡಿಲ್ಲ, ನಿಮಗ್ ಗೊತ್ತಿಲ್ವಾ, ಇವ್ರ ಬಗ್ಗೆ ಕೇಳಲಿಲ್ವಾ ಅಂತ ಅಂದಂತೆ. ಅದಕ್ಕೆ ತಕ್ಷಣ ಹೌದಾ, ನಮಗ್ ಗೊತ್ತೇ ಇರ್ಲಿಲ್ಲ ಈ ವಿಷಯ, ಹೌದಾ, ಹೌದೌದು, ಇವ್ರು ತುಂಬಾ ಮೇಲಕ್ಕಿರೋರು ಅಂತ ಅಂದ್ರಂತೆ. ಯುಧಿಷ್ಠಿರನಿಗಿನ್ನೂ ಸಂತೋಷ ಆಗ್ತಾನೆ ಇದೆ, ಆ ಬಾಬಾ ಏನೇನು ಹೊಗಳ್ತಾ ಇದ್ದಾನೆ ಕೃಷ್ಣ ಅಂತ. ಆಮೇಲೆ ಸರಿ, ನಾವೇನಿಲ್ಲ, ಇಂಥ ಅಖಂಡ ಭೂಮಂಡಲಾಧಿಪತಿಗಳಾದ ಇವರು ಅಷ್ಟೆಲ್ಲ ದಾನ ಮಾಡಿ ಬಂದಿದ್ದಾರೆ, ಸ್ವಲ್ಪ ಬಲಿ ಚಕ್ರವರ್ತಿ ನೋಡ್ಬೇಕು ಅಂತ ಬಂದಿದ್ದಾರೆ, ಸ್ವಲ್ಪ ಹೇಳಿ ಹೋಗಿ ಅಂತ. ಅದಕ್ಕೆ ವಾಮನ ಅನ್ನಂತೆ, ಬೇಡ, ಯಾಕೋ ನನಗೆ ಸಂಕೋಚ ಆಗ್ತಾ ಇದೆ, ಬೇಡ, ನೀವು ಹಾಗೆ ನನ್ ದರ್ಶನ ಮಾಡಿದಿರಿ ಸಾಕು, ನೀವು ವಾಪಸ್ ಹೊರಟೋಗಿ ಅಂತ ಅಂದ್ರಂತೆ. ಇಲ್ಲ ಇಲ್ಲ, ಬಲಿ ಚಕ್ರವರ್ತಿ ದರ್ಶನ ಮಾಡ್ಲೇಬೇಕು, ಮಹಾನುಭಾವರು ಬಂದಿದ್ದಾರೆ, ಅವ್ರಿಗೆಲ್ಲ ಸ್ವಾಗತ ಮಾಡ್ಬೇಕು ಅಂತ. ಸರಿ ಅಂತ ಒಳಗಡೆ ನುಗ್ಗಿದ್ನಂತೆ. ಯಾರು? ವಾಮನ. ನುಗ್ಗಿದ ಕೂಡಲೇ ಬಲಿ ಚಕ್ರವರ್ತಿಗೆ ಹೇಳಿದ್ನಂತೆ, ಈ ತರ ತುಂಬಾ ದೊಡ್ಡವರು ಬಂದಿದ್ದಾರೆ, ತುಂಬಾ ಅಹಂಕಾರದಲ್ಲಿ ಬಂದಿರೋ ಒಬ್ರು ವ್ಯಕ್ತಿಗಳು ಅಂತ. ಅಲ್ಲೂ ಹೋಗಿ, ಇಲ್ಲಿ ಕೃಷ್ಣ ಉಬ್ಬಿಸ್ತಾನೆ, ಅಲ್ಲಿ ವಾಮನನಾಗಿ ಹೋಗಿ ಅಲ್ಲಿ ಫಿಟ್ಟಿಂಗ್ ಇಡ್ತಾನೆ. ಹೋಗಿ ತುಂಬಾ ದೊಡ್ಡ ಅಹಂಕಾರ ಭರಿತನಾಗಿ ಬಂದಿದ್ದಾನೆ ಯುಧಿಷ್ಠಿರ, ತಮ್ಮ ನೋಡ್ಬೇಕಂತೆ, ನೀವು ಹೊರಗ್ ಬರ್ಬೇಕಂತೆ ಅಂತ. ಅವಾಗ ಆ ಬಲಿಚಕ್ರವರ್ತಿ ಒಂದು ಮಾತು ಹೇಳಿ ಕಳಿಸ್ತಾನೆ. ಏನಂತ ಅದನ್ನ ಆಮೇಲೆ ನೋಡೋಣ, ಮೊದಲು ಈಗ ಇನ್ನೊಂದು ಘಟನೆ ಇದೆ. ಈ ಕಡೆ ಬಂದ್ರಲ್ಲ, ಸರಿ ಬಂದ್ಬಿಡ್ತಾನೆ. ಯಾಕೋ ಬಲಿಚಕ್ರವರ್ತಿ ವಾ ಬರಲ್ವಂತೆ ಒಳಗಡೆಯಿಂದ. ಯಾಕೆ ಬರೋದಿಲ್ಲ ಅಂದ್ರೆ ಅವನಿಗೇನೋ ಬೇರೆ ಕೆಲಸಗಳಿದೆ, ನಿಮ್ಮ ನೋಡ್ಲಿಕ್ಕೆ ಆಗಲ್ವಂತೆ ಅಂತ ಹೇಳ್ತಾನೆ. ಅದ್ ಹೇಗ್ ಸಾಧ್ಯ? ಯುಧಿಷ್ಠಿರನಿಗೆ ಸ್ವಲ್ಪ ಯಾಕೋ ಮುಖ ಎಲ್ಲ ಬಾಡ ಹೋಗತ್ತಂತೆ, ಯಾಕೆ ಇಂಥ ದುರ್ಘಟನೆ ಆಯ್ತು, ನಾನು ಬಂದಿದ್ದೀನಿ ಯಾಕೋ ಬಲಿ ಮನಸ್ಸು ಮಾಡ್ತಾ ಇಲ್ವಲ್ಲ ಅಂತ ಸ್ವಲ್ಪ ಕಡಿಮೆ ಆಯ್ತಂತೆ, ಸ್ವಲ್ಪ ಅಹಂಕಾರ. ಯಾಕೆಂದ್ರೆ ಒಬ್ರು ತಿರಸ್ಕಾರ ಮಾಡಿದಾಗ ಅಹಂಕಾರ ಇಳಿಯೋದು ಜಾಸ್ತಿ ಅಂತೆ. ಈಗ ಒಬ್ರು ತುಂಬಾ ಮೇಲಕ್ಕಿದ್ರೆ ಹೋಗಿ ಹೋಗಿ ಅವ್ರು ನೈಸ್ ಹೊಡಿತಾ ಇದ್ರೆ ಜಾಸ್ತಿ ಆಗ್ತಾ ಇರತ್ತೆ, ಸ್ವಲ್ಪ ಹಾಗೆ ತಿರುಗಿಸ್ಕೊಂಡು ಹೋಗ್ತಾ ಇದ್ರೆ ಅದು ನಿಧಾನಕ್ಕೆ ಅದು ಕಡಿಮೆ ಆಗ್ತಾ ಬರುತ್ತೆ ತಾನ್ ತಾನಾಗಿ. ಹಾಗೆ ಇವನು ಕಡಿಮೆ ಆಗತ್ತಾ ಅಂದ್ರೆ ಕಡಿಮೆ ಆಯ್ತು, ಸ್ವಲ್ಪ ಕಡಿಮೆ ಆಯ್ತು. ವಾಮನ ಬಂದು ಹೇಳ್ತಾನಂತೆ, ಬೇಡ ಮತ್ತೆ ಪ್ರಯತ್ನ ಪಡ್ಲಿಕ್ಕೆ ಹೋಗ್ಬೇಡಿ, ಅವನು ರಾಕ್ಷಸ ಬಲಿ, ರಾಕ್ಷಸ ಸ್ವಭಾವ, ನೋಡ್ಲಿಕ್ಕೆ ಬರಲ್ಲ, ನೀವು ಹೊರಟೋಗ್ಬಿಡಿ ವಾಪಸ್ಸು ಅಂತ. ಯುಧಿಷ್ಠಿರ ಹಠ ಮಾಡ್ತಾನೆ ಕೃಷ್ಣನ ಹತ್ರ, ಇಲ್ಲ ನಾನು ನೋಡ್ಲೇಬೇಕು ಅಂತ. ಕೃಷ್ಣ ಹೇಳ್ದ, ನೋಡು ಯಾಕೋ ಪರಿಸ್ಥಿತಿ ಗಂಭೀರ ಆಗ್ಬೋದು, ಮುಂದಿನ ಪರಿಸ್ಥಿತಿ ಗಂಭೀರ ಆಗ್ಬೋದು, ವಾಪಸ್ ಹೊರಟು ಬಿಡೋಣ ಅಂತ. ಕೇಳೋದೇ ಇಲ್ವಂತೆ. ಸರಿ ಅಂತ ವಾಮನನಿಗೆ ಹೇಳಿದ್ರು. ಮತ್ತೆ ವಾಮನ ಹೋದ, ಸುಮ್ನೆ ನಾಟಕ ಮಾಡಿ ಹೊರಗಡೆ ಬಂದ. ಆ ಸರಿ ಹೇಳ್ತಾನಂತೆ, ಬಲಿ ಚಕ್ರವರ್ತಿಗೆ ತಪ್ಪು ತಿಳ್ಕೊಳ್ಬೇಡಿ ಅಂತ ಕೃಷ್ಣನ್ ಕಡೆ ತಿಳ್ಕೊಂಡು ಹೇಳ್ತಾ ಇದ್ದಾನೆ ವಾಮನ, ತಪ್ಪು ತಿಳ್ಕೊಳ್ಬೇಡಿ, ಬಲಿ ಚಕ್ರವರ್ತಿಗೆ ಇವನು ಮುಖ ನೋಡ್ಲಿಕ್ಕೆ ಇಷ್ಟ ಇಲ್ವಂತೆ, ಇವ್ರ ಮುಖ ನೋಡಿದ್ರೆ ಸ್ನಾನ ಮಾಡ್ಬೇಕಂತೆ ಅವನು ಅಂತ. ಒಂದ್ ಸ್ವಲ್ಪ ಯುಧಿಷ್ಠಿರನಿಗೆ ಮಾನ ಮರ್ಯಾದೆ ಅಲ್ಲಿ ಹೋಯ್ತು. ಇವನ್ ಮುಖ ನೋಡ್ಕೊಂಡು ಹೇಳ್ತಾ ಇದ್ದಾನೆ, ಆಗ್ಲೇ ಸ್ವಲ್ಪ ಇಳಿದಿದ್ದ, ಇನ್ನೂ ಇಳಿತು. ಯಾಕೆ ಅಂದ್ರೆ ದುರಹಂಕಾರಿಯಾಗಿ ಬಂದಿದ್ದಾನೆ, ಅವನ ಮುಖ ದರ್ಶನ ಮಾಡಲ್ವಂತೆ, ತಾನೊಬ್ಬನೇ ದೊಡ್ಡ ದಾನಶೂರ ಅಂತ ಬಂದಿದ್ದಾನೆ, ಅದನ್ನ ಅವನ ಮುಖ ನೋಡಲ್ಲ, ನೋಡಿದ್ರೆ ಸ್ನಾನ ಮಾಡಬೇಕು ಅಂತ.
ಹಾಗಾದ್ರೆ ನಾವು ದಿವಸ ನೋಡ್ ಎಷ್ಟೆಷ್ಟು ಜನ ನೋಡ್ತೀವಿ, ಯಾವಾಗಲೂ ಒಂದು ಪಕ್ಕದಲ್ಲಿ ಒಂದು ತಮ್ಗೆ ಇಟ್ಕೊಂಡು ಸ್ನಾನ ಮಾಡ್ತಾ ಇರ್ಬೇಕಾಗುತ್ತೆ. ಅದೇನಂದ್ರೆ ಕೋಪ ಮತ್ತೆ ಲೋಭ, ಮೋಹ, ಮದ, ಮಾತ್ಸರ್ಯ, ಈ ಅಹಂಕಾರ ಇದೆಲ್ಲ ಇದ್ರೆ ಅಂಥವ್ರು ನೋಡಿದ್ರೆ ಸ್ನಾನ ಮಾಡ್ಬೇಕಂತ. ನಾವು ಸ್ನಾನ ಮಾಡ್ಬೇಕಾಗತ್ತೆ, ಬೇರೆಯವ್ರು ನೋಡಿದಾಗ ಇನ್ನೊಂದು ಸ್ನಾನ. ಇಷ್ಟು ಅಬದ್ಧವಾಗಿ ಆಗೋಯ್ತು. ಸರಿ, ತುಂಬಾ ಇಳಿದೋಗ್ಬಿಟ್ಟಂತೆ ಯುಧಿಷ್ಠಿರ, ಬೇಜಾರಾಯ್ತು. ಆಮೇಲೆ ಅರ್ಥ ಆಯ್ತು ಅವನಿಗೆ, ಬಲಿಚಕ್ರವರ್ತಿ ಹೇಗಾದ್ರೂ ನೋಡ್ಬೇಕು, ದಯವಿಟ್ಟು ಒಂದು ವ್ಯವಸ್ಥೆ ಮಾಡಿ ಅಂತ. ಆಯ್ತು, ವ್ಯವಸ್ಥೆ ಮಾಡ್ತೇನೆ ಅಂತ ವಾಮನ ಅಂದ. ಸೀದಾ ಒಳಗಡೆ ಹೋದ. ಅವಾಗ ಕೃಷ್ಣ ಹೇಳಿರ್ತಾನೆ, ನಾನ್ ಬಂದಿದ್ದೀನಿ ಅಂತ ಸ್ವಲ್ಪ ಹೇಳು ಅಂತ. ಹೋದ. ಹೋಗಿ ಆ ಕೃಷ್ಣನ ಬಗ್ಗೆ ಹೇಳ್ತಾನೆ ವಾಮನ, ಯಾರು ಬಲಿಚಕ್ರವರ್ತಿ ಅಂತ, ನಿನ್ನನ್ನು ನೋಡ್ಲಿಕ್ಕೆ ಆ ಗೋಪಾಲಕ, ಗೋವನ್ನ ಕಾಯ್ತಾನಲ್ಲ ಕೃಷ್ಣ, ಅವನು ಬಂದಿದ್ದಾನೆ ಅಂತ. ಬಲಿಚಕ್ರವರ್ತಿ ಒಂದು ನಿಮಿಷನೂ ಯೋಚನೆ ಮಾಡಿಲ್ಲ. ಆ ಪೂಜಾ ಸಾಮಾನುಗಳಲ್ಲಿ ಬಂದಿದ್ದಾನೆ, ಕೃಷ್ಣನಿಗೆ ಸ್ವಾಗತ ಮಾಡ್ಬೇಕು ಅಂತ ಯತ್ನೋ ಬಿದ್ನೋ ದಡ ದಡ ವಸ್ತುಗಳನ್ನ ಒಳಗಡೆ ಇಟ್ಕೊಂಡು ಹೊರಗಡೆ ಬಂದ. ಬಂದ ಕೂಡಲೇ ಕೃಷ್ಣ ಅಂತ ಬಂದು ಉದ್ದಂಡ ನಮಸ್ಕಾರ ಮಾಡ್ದ. ಯುಧಿಷ್ಠಿರನಿಗೆ ಫುಲ್ ಇಳಿದ್ಬಿಟ್ಟು ಮುಗಿದೋಯ್ತು ಅವನ ಕತೆ. ಯಾಕಾದ್ರೂ ತೀರ್ಥಯಾತ್ರೆಗೆ ಬಂದನೋ ಇರ್ಲಿ, ಇಳಿದೋಗ್ಬಿಟ್ಟ. ಆಮೇಲೆ ಕೃಷ್ಣನಿಗೆ ಸತ್ಕಾರ ಮಾಡ್ದ ಮಾಡ್ದ ಎಲ್ಲ ಆಯ್ತು. ಏ, ನನಗ್ ಮೊದಲು ಸತ್ಕಾರ ಮಾಡಬಾರ್ದಪ್ಪ ನೀನು, ಪಕ್ಕದಲ್ಲಿ ದಾನಶೂರ ಇವನಿದಾನೆ ಯುಧಿಷ್ಠಿರ, ಅವನಿಗೆ ಮಾಡ್ಬೇಕು ಅಂತ. ಛೇ, ಅವನ ಮುಖ ನಾನು ನೋಡಲ್ಲ ಅಂತ ಅನ್ಬಿಟ್ಟ. ಪೂರ್ಣ ಇಳಿದು ಮುಗಿದೋಯ್ತು ಕಥೆ. ಆಮೇಲೆ ಬಲಿ ಚಕ್ರವರ್ತಿ ಒಂದ್ ಮಾತು ಹೇಳ್ತಾನೆ, ಅಲ್ಲ, ನಾನು ಪ್ರತಿ ದಿವಸ ಶ್ರಾ ಪ್ರತಿ ವರ್ಷ ನಾನು ಶ್ರಾದ್ದ ಮಾಡ್ಬೇಕಾದ್ರೆ ಇಬ್ಬರು ಬ್ರಾಹ್ಮಣರನ್ನ ಆಹ್ವಾನ ಮಾಡಿ ಅವ್ರಿಗೆ ದಾನ ಕೊಡ್ತಾ ಇದ್ದೆ. ಇಬ್ಬರು ಬ್ರಾಹ್ಮಣರು ಹುಡುಕ್ಲಿಕ್ಕೆ ತುಂಬಾ ಕಷ್ಟ ಆಗೋಯ್ತು ನನಗೆ. ಯಾಕಂದ್ರೆ ಯಾವ ಬ್ರಾಹ್ಮಣ ದಾನ ಇಸ್ಕೊಳ್ಳಿಕ್ಕೆ ಬರ್ತಾ ಇರ್ಲಿಲ್ಲ, ತುಂಬಾ ಕಷ್ಟ ಆಗ್ತಾ ಇತ್ತು. ಆದ್ರೆ ಈ ಯುಧಿಷ್ಠಿರನಿಗೆ ಲಕ್ಷ ಲಕ್ಷ ಬ್ರಾಹ್ಮಣರಿಗೆ ದಾನ ಕೊಟ್ಟು ದೊಡ್ಡ ಅಹಂಕಾರ ಬಂದಿದೆಯಲ್ಲ, ಲಕ್ಷ ಜನ ಬ್ರಾಹ್ಮಣರು ಎಲ್ಲಿ ಸಿಕ್ಕಿದ್ರು ಅಂತ ಪ್ರಶ್ನೆ ಕೇಳ್ತಾರಂತ. ಆಗ ಗಾಬರಿ ಆಗೋಯ್ತಂತ ಯುಧಿಷ್ಠಿರನಿಗೆ. ವಸ್ತುತಃ ಒಳ್ಳೆಯವರೇ, ಒಳ್ಳೆ ಬ್ರಾಹ್ಮಣರೇ ಸಿಕ್ಕಿದ್ರು, ಅದೆಲ್ಲ ವಿಷಯ. ಅದವನಿಗೆ ಎಚ್ಚರಿಸ್ಲಿಕ್ಕೆ ಸಿಗೋ ಯೋಗ್ಯತೆ ಇರೋರು ತುಂಬಾ ಕಷ್ಟ ಸಿಗೋದು. ಅಂಥದ್ದಲ್ಲಿ ಸಿಕ್ಕೋರು ಇಬ್ರು ಕೊಡ್ಲಿಕ್ಕೆ ನಾನು ಕಷ್ಟಪಡ್ತಾ ಇದ್ದೆ, ಇಬ್ರು ಕರೆದು ಇವ್ರಿಗೆ ಅಷ್ಟೊಂದ್ ಜನ ಎಲ್ಲ ಹೇಗೆ ಸಿಕ್ಕಿದ್ರು ಅಂತ. ಅವಾಗ ಸುಮ್ಮನೆ ಆಗ್ಬಿಟ್ಟ ಯುಧಿಷ್ಠಿರನಿಗೆ, ಅವನು ಜ್ಞಾನೋದಯ ಆಯ್ತು, ಇನ್ನು ಮುಂದೆ ನಾನು ಯಾವತ್ತೂ ಕೂಡ ಈ ಅಹಂಕಾರವನ್ನ ಪಟ್ಕೊಳ್ಬಾರ್ದು ಅಂತ.